ಮಾದಿಗ ಅಂತ ಹೇಳ್ಕೊಂಡ್ರೆ ತಲೆ ತಗ್ಸಿದಂತ ಕಾಲ ಅಲ್ಲ ಇದು. ಸಣ್ಣ ಮಗು ಕೂಡ ಜೈ ಮಾದಿಗ ಅಂತ ಹೇಳುವಂತ ದಿನವನ್ನ ಸೃಷ್ಟಿ ಮಾಡಿದ್ದೀವಿ ಅಂತ. ಧನುಷ್ ಗೌಡ, ಅಶ್ವಿನಿ ಗೌಡ, ಭವ್ಯ ಗೌಡ ಹೆಮ್ಮೆಯಿಂದ ಇಕ್ಕತ್ತಾರೆ. ಗೌಡಿಕೆ ನಾಯಕತ್ವ ಅನ್ನುವಂಥದ್ದು ಅವರ ಅಭಿಮಾನ, ಅದನ್ನ ನಾವು ಗೌರವಿಸ್ತೀವಿ. ಹಾಗೆ ನಮ್ಮ ಮಕ್ಳು ಯಾಕೆ ಕೇಳಬಾರ್ದು? ನಾನು ಮಾದಿಗನಾಗುಟ್ಟಿ ಏನ್ ಮಾಧವರಾಯ ಅಂತ ಹೇಳ್ಕೊಳ್ಳ? ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ನಿಂತ್ಕೊಂಡು, ಹುಬ್ಬಳ್ಳಿ ಸಮಾವೇಶದ ವೇದಿಕೆ ಮೇಲೆ ನಿಂತ್ಕೊಂಡು, ಏಯ್ ನಾನು ಆ ಜಾತಿ ಹೆಸರಲ್ಲಪ್ಪ ಅಂದ್ರು. Is A idiot. ಆ ಜಾತಿಗಿರುವಂತಹ ಶ್ರೇಷ್ಠತೆ ಏನು, ಆ ಜಾತಿಗಿರುವಂತಹ ಘನತೆ ಏನು ಅಂತ ಗೊತ್ತಿಲ್ಲ. ಮಹಾಭಾರತ ಅಂತ ಕರಿತೀರಲ್ಲ ನೀವು, ಮಹಾಭಾರತ ಅಲ್ಲ ಅದು, ಮಾದಿಗ ಭಾರತ. ಯಾಕೆ ಅಂತಂದ್ರೆ ಆ ಮಾದಿಗ ಭಾರತದ ಕೌರವರು ಪಾಂಡವರು ಇದ್ರಲ್ಲ, ಅವರ ಇಡೀ ವಂಶಾವಳಿಯ ಮೂಲ ಯಾರು ಅಂದ್ರೆ ಅರುಂಧತಿ. ಈ ರಾಜ್ಯದ ಮುಖ್ಯಮಂತ್ರಿಗೆ ಈ ವೇದಿಕೆ ಮೇಲೆ ನಿಂತ್ಕೊಂಡು ಅರಕಲವಾಡಿಯಿಂದ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ತಾವೆಲ್ಲ ಮರುಳಾಗ್ಬಿಟ್ಟಿದ್ದೀರಿ ನಿನ್ನೆ ಅವ್ರ ಭಾಷಣಕ್ಕೆ. ಏನಂತ ಹೇಳಿದಾರೆ ನೋಡಿ, ನನ್ನ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ವೇದಿಕೆ ಮೇಲೆ ಕೂರಿಸ್ಕೊಂಡು ಸಿಂಗ್ಯುಲರ್ ಆಗಿ ಮಾತಾಡ್ತಾನೆ ದುರಾಂಕಾರಿ ಸಿದ್ದರಾಮಯ್ಯ. ಏ ಆಂಜನೇಯ, ಏನ್ ಏ ಆಂಜನೇಯ ಅಂದ್ರೆ ನಿಮ್ ಮನೆ ಕರೆದು ಊಟ ಇಕ್ಕುವಾಗ ಅನ್ನು ಏ ಆಂಜನೇಯ ಅಂತ. ಆದ್ರೆ ಅವರು ಸಮಸ್ತ ಮಾದಿಗರ ಒಂದು ಸ್ವಾಭಿಮಾನಿ ನಾಯಕ, ಅವರನ್ನ ವೇದಿಕೆ ಮೇಲೆ ಗೌರವದಿಂದ ಮಾತಾಡ್ಬೇಕು. ಒಬ್ಬ ಆಂಜನೇಯನಿಗೆ ನೀವು ವೇದಿಕೆ ಮೇಲೆ ಗೌರವ ಕೊಡ್ತಾ ಇದ್ದೀರಿ ಅಂದ್ರೆ ಅದು ಸಮುದಾಯಕ್ಕೆ ಕೊಡುವಂತ ಗೌರವ. ಒಂದು ಸಮುದಾಯದ ಮುಖಂಡನಿಗೆ ನೀವು ಮರ್ಯಾದೆ ಕೊಡೋದಿಲ್ಲ ಅಂತಂದ್ರೆ ನೀನೆಂತ ನಾಲಾಯಕ ಮುಖ್ಯಮಂತ್ರಿ, ನೀನು ನಾಲಾಯಕ ಮುಖ್ಯಮಂತ್ರಿ. ಅದೇ ಮುಖ್ಯಮಂತ್ರಿ ಅದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬ ದಲಿತ ಮಹಿಳೆ ಈ ದೇಶದ ಅವಳು ಯಾರ್ರಿ ಅಂತ ಮಾತಾಡ್ತಾರೆ. ಒಬ್ಬ ಡಿ ಸಿಗೆ ಏ ಅವಳು ಯಾರ್ರಿ ಅಂತ ಮಾತಾಡ್ತಾರೆ. ಒಬ್ಬ ಎಸ್ ಪಿಗೆ ಏ ಅವಳು ಬಂದ್ರಲೇನ್ರಿ ಅಂತ ಮಾತಾಡ್ತಾರೆ. ಸೋನಿಯಾ ಗಾಂಧಿ ಕೇಳಿ ನೋಡೋಣ, ನೀನ್ ತಾಕತ್ತಿದ್ರೆ ಸೋನಿಯಾ ಗಾಂಧಿ ಅವಳು ಬಂದ್ಲೇನು ಅಂತ ಕೇಳಿ ನೋಡೋಣ. ಯಾಕೆ ಹೆಣ್ಣು ಅದು ಬೇರೆ ಹೆಣ್ಣು, ಇದು ಬೇರೆ ಹೆಣ್ಣ, ನಿನ್ ಎತ್ತ ತಾಯಿ ಒಂದ್ ಹೆಣ್ಣ ಬೇರೆ ಹೆಣ್ಣ. ಮತ್ತೆ ಸಮುದಾಯದ ಎಲ್ಲ ನಾಯಕರುಗಳಿಗೆ ಏ ಹೋಗೋ, ಏ ಬಾರೋ, ಲೇ ಅವನು ಇವನು, ರಾಹುಲ್ ಗಾಂಧಿಗನ್ನು ಬಾರೋ ಅಂತ ತಾಕತ್ತಿದ್ಯಾ? ನಾನೇನಾದ್ರೂ ಮಾತಾಡಿದ್ರೆ ಕೆಟ್ಟದಾಗ ಮಾತಾಡ್ತಾನೆ, ಏನು ಬಹಳ ಜಬರ್ದಸ್ತಾಗಿ ಮಾತಾಡ್ತಾನೆ, ಮತ್ತೆ ಏನೋ ಅವಮಾನ ಮಾಡಿ ಮಾತಾಡ್ತಾನೆ. ನೀವು ನೆಟ್ಟಿಗೆ ನಡ್ಕೊಳ್ರಿ, ನೀವು ನೆಟ್ಟಿಗೆ ನಡ್ಕೊಳ್ರಿ, ಒಂದೇ ನಾಲ್ಗೆ ಅನ್ನ ತಿಂತಾ ಇರೋರ್ ತರ ನಡ್ಕೊಳ್ರಿ, ನಾವು ಕೂಡ ಗೌರವದಿಂದ ಮಾತಾಡ್ತೀವಿ. ನೀವು ಸಗಣಿ ತಿರೋರ್ ತರ ನಡ್ಕೊಂಡ್ರೆ ಬೂಟ್ ತೆಗ್ದು ತಲೆ ಮೇಲೆ ಇಡ್ತೀವಿ. ದುರಾಂಕಾರನೇ ಅಂತ ಅನ್ಕೊಳ್ಳಿ. ಇದಕ್ಕೆಲ್ಲ ಯಾರ ಕಾರಣ? ನೇರ ನೇರವಾಗಿ ಮಾತಾಡ್ಬೇಕು, ಮುಚ್ಚುವರೇನೋದೇ ಇರ್ಕೊಡುದು ನಮ್ಮ ಹತ್ರ. ಇದಕ್ಕೆಲ್ಲ ಕಾರಣ ಎಚ್ ಸಿ ಮಹದೇವಪ್ಪ, ಇದಕ್ಕೆಲ್ಲ ಕಾರಣ ಪರಮೇಶ್ವರ್, ಇದಕ್ಕೆಲ್ಲ ಕಾರಣ ಪ್ರಿಯಾಂಕ ಖರ್ಗೆ. ಇವ್ರುಗಳು ಈ ಎಲ್ಲ ಪ್ರಮೋಷನ್ಗಳನ್ನ ಆಗ್ಬಿಡ್ಲಿ, ಪ್ರಮೋಷನ್ ಮೂಲಕ ತುಂಬಿಬಿಟ್ಟು ಅವರಿಗೆ ಚಿಪ್ಪು ಬಿಸಾಕೋಣ ಮಾದಿಗ ಸಮುದಾಯದ ಆಫೀಸರ್ಸ್ಗೆ ಅಂತ ಕೂತಿದ್ದಾರೆ. ಅದೇ ರೀತಿ ಹೊಸ ನೇಮಕಾತಿಗಳನ್ನು ಶುರು ಮಾಡ್ಬಿಟ್ಟಿದ್ವಿ. ನಮ್ಮ ಪಾದಯಾತ್ರೆ ಮೂಲಕ ಅದನ್ನ ತಡೆದ್ವಿ. ನಮ್ಮ ಹೋರಾಟಕ್ಕೆ ಸಿಕ್ಕಂತ ಮೊದಲನೇ ಗೆಲುವುದು. ನನ್ನದೇ ಸಮುದಾಯದ ಮಾದಿಗ ಸಮುದಾಯದ ಕೆ ಎಚ್ ಮುನಿಯಪ್ಪನಿಗೂ ಇದೇ ಮಾತು ಹೇಳಿದ್ದು, ಆರ್ ಬಿ ತಿಮ್ಮಾಪುರ್ಗೂ ಇದೇ ಮಾತು ಹೇಳಿದ್ದು. ಏ ಅಯೋಗ್ಯರ ಸಚಿವರಾಗಿ ನೀವ್ ಯಾಕೆ ಅಲ್ಲಿದ್ದೀರಿ? ಅಲ್ಲಿ ಆಗ್ತಾ ಇರೋ ಅನ್ಯಾಯ ನಿಮ್ ಕೈಲಿ ತಡೆಯಕ್ಕಾಗಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನೀನ್ ಆರ್ ಬಿ ತಿಮ್ಮಾಪುರ ಎಂಡ ಕುಡಿಯಕ್ ಲಾಯಕು, ನೀನ್ ರೇಷನ್ ಅಂಗಡಿ ಡಿಪಾರ್ಟ್ಮೆಂಟ್ ಇರಕ್ ಲಾಯಕು, ಹೋಗ ಮನೆಗೆ. ಒಂದು ಕಾಲ ಇತ್ತು, ಮಾದಿಗ ಅಂತ ಹೇಳ್ಕೋಬೇಕು ಅಂತಂದ್ರೆ ತಲೆ ತಗ್ಸ್ ನಿಲ್ತಾ ಇದ್ರು, ಹೌದಾ?
ಈಗ ತೀರಾ ಇತ್ತೀಚಿನವರೆಗೂ ಯಾರಾದ್ರೂ ಅಧಿಕಾರಿಗಳು, ಸ್ಕೂಲಲ್ಲಿ ಹೋಗುವಂತ ಮಕ್ಕಳು, ಕಾಲೇಜಲ್ಲಿ ಓದುವಂತರು, ನನ್ ಗೆಳೆಯ ಇಷ್ಟೊತ್ತು ಹೇಳ್ತಾ ಇದ್ರು, ಕನಕರಾಜ್ ನೆಲಮಂಗಲದಿಂದ ಬಂದಿದ್ದಾರೆ, ನಮ್ಮ ಹೋರಾಟ ನೋಡ್ಕೊಂಡು ಇವತ್ತು ಅಲ್ಲಿಗೆ ಬಂದಿದ್ದಾರೆ. ನಾನು ಮಾದಿಗ ಅಂತ ಹೇಳ್ಕೊಂಡಿದ್ದಕ್ಕೆ ನಾನು ಪಿ ಎಚ್ ಡಿ ಮಾಡಕ್ಕಾಗ್ಲಿಲ್ಲ. ನಾನು ಮಾದಿಗ ಅಂತ ಹೇಳ್ಕೊಂಡಿದ್ದಕ್ಕೆ ಒಂದಷ್ಟು ಅನುಕೂಲಗಳು ನಂಗೆ ಸಿಗ್ಲಿಲ್ಲ. ಇವತ್ತು ಕೆಲವರೆಲ್ಲ ಟೀಕೆ ಮಾಡ್ತಾ ಇದ್ದಾರೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳನ್ನ ನಿಲ್ಸ್ಕೊಂಡು ಜೈ ಮಾದಿಗ ಅಂತ ಹೇಳ್ತಾ ಇದ್ರೆ ಏನ್ ಹೇಳಕೊಟ್ಟಿದ್ದೀರಿ ನೀವು ಸಮಾಜಕ್ಕೆ ಅಂತ. ನಾವ್ ಅವ್ರಿಗೆ ಹೇಳಕೊಟ್ಟಿದ್ದೀವಿ, ಮಾದಿಗ ಅಂತ ಹೇಳ್ಕೊಂಡ್ರೆ ತಲೆ ತಗ್ಸಿದಂತ ಕಾಲ ಅಲ್ಲ ಇದು, ಸಣ್ಣ ಮಗು ಕೂಡ ಜೈ ಮಾದಿಗ ಅಂತ ಹೇಳುವಂತ ದಿನವನ್ನ ಸೃಷ್ಟಿ ಮಾಡಿದ್ದೀವಿ ಅಂತ. ಕುತಂತ್ರ, ಮಾದಿಗ ಅಂತ ಇವ್ರು ಹೇಳ್ಕೋಬಾರ್ದು, ಆ ರೀತಿಯಾದಂತ ಒಂದು ವಾತಾವರಣನ ಸೃಷ್ಟಿ ಮಾಡ್ಬಿಟ್ರೆ ನಾಚಿಕೆಯಿಂದ ಇವ್ರು ತಲೆ ತಗ್ಗಿಸ್ ನಿಂತ್ಬಿಡ್ಲಿ, ಮಾದಿಗ ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಕೆ ಇರ್ಲಿ, ಮಾದಿಗ ಅಂತ ಹೇಳ್ಕೊಂಡ್ರೆ ಅಸಹ್ಯ ಆಗ್ಲಿ, ಅಂತದೊಂದು ವಾತಾವರಣನ ಸೃಷ್ಟಿ ಮಾಡ್ಬಿಡೋಣ. ಸಮೀಕ್ಷೆದಾರರು ಮನೆಗೆ ಬಂದಾಗ ಇವ್ರು ಮಾದಿಗ ಅಂತ ಹೇಳದೆ ಇರ್ಲಿ. ಈಗ ಸರ್ಕಾರ ಹೇಳ್ತಾ ಇದೆ ಮಾದಿಗರಿಗೆ ಇಷ್ಟು ಪರ್ಸೆಂಟು, ಹೊಲೆಯರಿಗೆ ಇಷ್ಟು ಪರ್ಸೆಂಟು, ಕೊರಮ ಕೊರ್ಚ ಬೋವಿ ಲಂಬಾಣಿಗಳಿಗೆ ಇಷ್ಟಿಷ್ಟು ಪರ್ಸೆಂಟು ಅಂತ. ಎಲ್ಲಾದ್ರೂ ನಿಮಗೆ ಆದಿ Karnataka ಕ್ಕೆ ಇಷ್ಟು ಪರ್ಸೆಂಟು, ಆದಿ ದ್ರಾವಿಡಕ್ಕೆ ಇಷ್ಟು ಪರ್ಸೆಂಟ್ ಅಂತ ಸರ್ಕಾರ ಹೇಳ್ತಾ ಇಲ್ಲ. ಇವಾಗ ಸರ್ಕಾರ ಹೇಳ್ತಾ ಇರೋದು ನಿನ್ನ ಜಾತಿ ಹೇಳ್ಕೊಂಡ್ರೆ ಮಾತ್ರ ಅಂತ. ಮಾಜಿ ಸಚಿವ ಆಂಜನೇಯ ಅವರು ನಿನ್ನೆ ಒಂದು Interview ಹೇಳ್ತಾ ಇದ್ರು, ನೀನು ಮಾದಿಗ ಅಂತ ಹೇಳ್ಕೊಂಡ್ರೆ ನಿನಗೆ ಭೂಮಿ, ನಿನಗೆ ಮಾದಿಗ ಅಂತ ಹೇಳ್ಕೊಂಡ್ರೆ ಗಂಗಾ ಕಲ್ಯಾಣ ಏನೋ ಬೋರು, ನೀನು ಮಾದಿಗ ಅಂತ ಹೇಳ್ಕೊಂಡ್ರೆ ಕುರಿ ಸಾಲ, ನೀನು ಮಾದಿಗ ಅಂತ ಹೇಳ್ಕೊಂಡ್ರೆ ವೆಹಿಕಲ್ ಸಾಲ, ಇಲ್ಲ ಅಂತಂದ್ರೆ ನಿನಗೆ ಬುಡು ಬುಡಕೆ ಏನಿಲ್ಲ. ಹೇಳ್ಕೋಬೇಕು. ಆ ಹೇಳ್ಕೊಳ್ಬೇಕು ಅಂತಂದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಮಾದಿಗ ಅಂತ ಹೇಳ್ಕೊಳ್ಳೋದು ಅವಮಾನ ಅಲ್ಲ, ಅದು ನಮ್ಮ ಎದೆಯ ದನಿ, ನಮ್ಮ ಎದೆಯ ದನಿ ಅದು ಮಾದಿಗ ಅಂದ್ರೆ. ಅದನ್ನ ಹೇಳುವಂತಹ ವಾತಾವರಣ ಮಕ್ಕಳ ಕೈಲಿ ಸೃಷ್ಟಿ ಮಾಡ್ತಾ ಇದ್ದೀವಿ. ಈಗ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಹೆಸರಿಕ್ಕಿರೋದು ನೋಡಿರ್ತೀರಿ, ಏನು ಧನುಷ್ ಗೌಡ, ಅಶ್ವಿನಿ ಗೌಡ, ಭವ್ಯ ಗೌಡ, ಹೆಮ್ಮೆಯಿಂದ ಇಕ್ಕತ್ತಾರೆ. ಗೌಡಿಕೆ ನಾಯಕತ್ವ ಅನ್ನುವಂಥದ್ದು ಅವರ ಅಭಿಮಾನ, ಅದನ್ನ ನಾವು ಗೌರವಿಸ್ತೀವಿ. ಹಾಗೆ ನಮ್ಮ ಮಕ್ಳು ಯಾಕೆ ಹೇಳ್ಬಾರ್ದು? ನಾನು ಮಾದಿಗನಾಗುಟ್ಟಿ ಏನು ಮಾಧವರಾಯ ಅಂತ ಹೇಳ್ಕೊಳ್ಳ, ಮಾದಿಗನಂತಾನೆ ಹೇಳ್ಕೊಳ್ಳಿ. ಸೊ ಅಂಥದ್ದೊಂದು ಅಭಿಮಾನದ ವಾತಾವರಣವನ್ನ ಸೃಷ್ಟಿ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಆ ಜವಾಬ್ದಾರಿಯ ಮೂಲಕ ನೀವು ಸರ್ವೆಗೆ ನಿಮ್ಮ ಮನೆಗೆ ಬಂದಾಗ ನೀವು ಯಾವುದು ಮುಚ್ಚುಮರೆ ಮಾಡ್ಬೇಕಾಗಿಲ್ಲ. ನಿಮಗೆ ಗೊತ್ತಿರ್ಲಿ, ಬೆಂಗಳೂರು ಒಂದರಲ್ಲೇ ಸುಮಾರು ಒಂಬತ್ತು ಲಕ್ಷ ಜನ ಮಾದಿಗರು ಜಾತಿಯನ್ನೇ ಬರ್ಸಿಲ್ಲ. ಭಯ ಯಾಕೆ? ಹೇಳ್ಕೊಂಡ್ರೆ ಮನೆ ಬಾಡಿಗೆ ಕೊಡಲ್ಲ, ಹೇಳ್ಕೊಂಡ್ರೆ ಅಕ್ಕಪಕ್ಕದ ಮನೆಯವನು ಸ್ನೇಹ ಬಿಟ್ಬಿಡ್ತಾನೆ, ಹೇಳ್ಕೊಂಡ್ರೆ ಇನ್ಯಾವುದೋ ವ್ಯವಹಾರ ಆಗೋದಿಲ್ಲ, ಅವರನ್ನು ದೂಷಣೆ ಮಾಡ್ತಾ ಇಲ್ಲ ಅಂತ ಒಂದು ಕೆಟ್ಟ ಪರಿಸ್ಥಿತಿಲಿ ಇವತ್ತು ಬದುಕಬೇಕಾಗಿದೆ. ಎಷ್ಟೋ ಜನ ನೌಕರರು, ನಿನ್ನೆ ಇದೇ ಚಾಮರಾಜನಗರದಲ್ಲಿ ಹೇಳಿದ್ದು, ಒಬ್ಬ ಹೆಣ್ಮಗಳು ತನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಅವರು ಮಾದಿಗರು ಅಂತ ಇವ್ರಿಗೆ ಗೊತ್ತಿಲ್ಲ. ಎರಡ್ ಮೂರು ವರ್ಷದಿಂದ ಒಂದೇ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅನಿವಾರ್ಯವಾಗಿ ಒಳ ಮೀಸಲಾತಿಗಾಗಿ ಬರ್ಸ್ಲೇಬೇಕಾಗಿರೋ ಪರಿಸ್ಥಿತಿ ಬಂದಾಗ ಅವರು ಅಂಜಿಕೆಯಿಂದ ಹಿಂಜರಿಕೆಯಿಂದ ಮಾದಿಗ ಅಂತ ಹೇಳ್ಕೊಳ್ಳುವಂತಹ ಪರಿಸ್ಥಿತಿ ಇದೆ. ಅದನ್ನ ಹೋಗ್ಬೇಕು, ಧೈರ್ಯವಾಗಿ ಹೇಳ್ಬೇಕು, ಓ ಮಾದಿಗ ನೀನೇ ಆದಿಗ, ಓ ಮಾದಿಗ, ನೀನೇ ಆದಿಗ, ನೀನೇ ಮೊದಲಿಗ ಅಂತ ಧೈರ್ಯವಾಗಿ ಹೇಳುವಂತ ವಾತಾವರಣನ ಸೃಷ್ಟಿ ಮಾಡ್ಬೇಕು. ನಾನು ಕಾಲೇಜಲ್ಲಿ ಹೋಗ್ಬೇಕಾದ್ರೆ, ಕಾಲೇಜಲ್ಲ ಸ್ಕೂಲಲ್ಲಿ ಯಾರಿದ್ದೀರಿ ಇಲ್ಲಿ ಎಸ್ ಸಿ ಸ್ಕಾಲರ್ಶಿಪ್ ಲಿಸ್ಟ್ ಬರ್ಸ್ಬೇಕು ಅಂದ್ರೆ ನಾನು ಎದೇಳ್ತಾನೆ ಇರ್ಲಿಲ್ಲ. ಸ್ಕಾಲರ್ಶಿಪ್ ತಗೊಂಡೇ ಇಲ್ಲ ನಾನು. ಯಾಕೆ ಅಂದ್ರೆ ನಾನು ಎದೇಳ್ತಾ ಇರ್ಲಿಲ್ಲ. ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲ್ ಅಲ್ಲ, ಪ್ರೈವೇಟ್ ಸ್ಕೂಲ್. ಹಂಗಾಗಿ ಯಾಕೆ ಅಂತಂದ್ರೆ ಅಲ್ಲಿ ಹೇಳ್ಕೊಂಡ್ರೆ ಏನೋ ಆಗ್ತದೆ, ಹಿಂಜರಿಕೆ, ಆ ವಾತಾವರಣ ಇತ್ತು. ಅದನ್ನ ಮೀರೋದಕ್ಕೆ ನನ್ನ ಹಿರಿಯ ತಲೆಮಾರಿನವರು ಅದೆಷ್ಟು ರಕ್ತ ಸುರಿಸಿದ್ರು, ಬೆವರಲ್ಲ ರಕ್ತ ಸುರಿಸ್ಬಿಟ್ಟಿದ್ದಾರೆ. ಅವರು ಕೊಟ್ಟು ಹೋದಂತಹ ಭಿಕ್ಷೆಯನ್ನ ನಾವು ಅಭಿಮಾನದಿಂದ ಹೇಳದೆ ಹೋದ್ರೆ ಅವರ ತ್ಯಾಗಕ್ಕೆ ಮಾಡುವಂತಹ ಅವಮಾನ. ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ನಿಮ್ ಜಾತಿ ಯಾವ್ದು ಅಂತ ಏನ್ ಹೇಳ್ತೀರಾ? ನಿಮ್ಮ ಸರ್ವೆಗೆ ಬರ್ತಾರಲ್ಲ, ಏ ಇರ್ರಿ ಹಂಗೆಲ್ಲ ಹೇಳ್ಬಾರ್ದು, ನಾಚಿಕೆ ಆಗ್ತದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ನಿಂತ್ಕೊಂಡು, ಹುಬ್ಬಳ್ಳಿ ಸಮಾವೇಶದ ವೇದಿಕೆ ಮೇಲೆ ನಿಂತ್ಕೊಂಡು, ಏಯ್ ನಾನು ಆ ಜಾತಿ ಹೆಸರಲ್ಲಪ್ಪ ಅಂದ್ರು. Is A idiot. ಆ ಜಾತಿಗಿರುವಂತಹ ಶ್ರೇಷ್ಠತೆ ಏನು, ಆ ಜಾತಿಗಿರುವಂತಹ ಘನತೆ ಏನು ಅಂತ ಗೊತ್ತಿಲ್ಲ. ಮಹಾಭಾರತ ಅಂತ ಕರಿತೀರಲ್ಲ ನೀವು, ಮಹಾಭಾರತ ಅಲ್ಲ ಅದು, ಮಾದಿಗ ಭಾರತ. ಯಾಕೆ ಅಂತಂದ್ರೆ ಆ ಮಾದಿಗ ಭಾರತದ ಕೌರವರು ಪಾಂಡವರು ಇದ್ರಲ್ಲ, ಅವರ ಇಡೀ ವಂಶಾವಳಿಯ ಮೂಲ ಯಾರು ಅಂದ್ರೆ ಅರುಂಧತಿ. ಹಂಗಾಗಿ ಬಹಳ ಪೌರಾಣಿಕವಾದಂತ ಹಿನ್ನೆಲೆ ಇದೆ, ಐತಿಹಾಸಿಕವಾದಂತ ಹಿನ್ನೆಲೆ ಇದೆ, ಹೋರಾಟದ ಹಿನ್ನೆಲೆ ಇದೆ. ನಮ್ಮ ಶಾಕ್ಯ ಸುಂದರ್ ಅವರು ಬರ್ದಂತ ಹಾಡು, ಇವಾಗ ನಾನು ಏನ್ ಹೇಳ್ದಲ್ಲ, ಅವ್ರು ಬರ್ದಿದ್ದದ್ದು ಹಾಡು, ನಾನ್ ಬರ್ದಿದ್ದಲ್ಲ. ಅವ್ರು ಹೇಳುವಂತ ಒಂದೊಂದು ಪದ ಪದ ಪದ, ಅರಳಯ್ಯನ ಮಗ ನೀನು, ಮಾದಾರ ಚೆನ್ನಯ್ಯನ ಮೊಮ್ಮಗ ನೀನು, ತಮಾಷೆ ಮಾತುಗಳಲ್ಲ ಅವು. ಏಷ್ಯಾದ ಮೊಟ್ಟ ಮೊದಲ ದಲಿತ ರಾಜ ಕುರಂಗರಾಜನ ವಂಶಸ್ಥರು ನೀವು, ಕೋಟೆ ಕಟ್ದವ್ರು ನಾವು, ನಾಡು ಕಟ್ದವ್ರು ನಾವು, ನುಡಿ ಕಟ್ದವ್ರು ನಾವು, ಇಷ್ಟೆಲ್ಲ ಇದೆಯಲ್ಲ, ಅದೆಲ್ಲ ಹೇಳ್ಕೊಂಡು ಸುಮ್ಮನೆ ಬೆಚ್ಚಗೆ ಮೂಲೆಯಲ್ಲಿ ಕೂತ್ಕೊಳ್ಳೋದಕ್ಕಲ್ಲ ಅದೆಲ್ಲ ಇರೋದು. ಅದನ್ನೆಲ್ಲ ಎದೆಯ ಪದಕ ಮಾಡ್ಕೊಂಬಕ್ ನಾವು. ಹಾಗಾದ್ರೆ ಜಾತಿ ಹೇಳ್ಕೊಂಡು ನೀವು ಜಾತಿ ಕಟ್ಟಕ್ ಕೊಟ್ಟಿದ್ದೀರಾ, ಮತ್ತೆ ನಿಮ್ ಸರ್ಕಾರ ಏನ್ ಮಾಡಕ್ ಹೋಗ್ತಿರೋದೆ? ಜಾತಿಗೆ ತಾನೇ ರಿಸರ್ವೇಶನ್ ಕೊಡ್ತಾ ಇರೋದು, ಅದನ್ನೇ ಮಾಡಕ್ ಹೋಗ್ತಾ ಇದೀವಿ. ಸರ್ಕಾರದೇ ಸರ್ಕಾರ ಕೇಳಕ್ ಹೊರಟಿದ್ದೀವಿ. ಇಲ್ಲಿ ಯಾವುದೇ ಜಾತಿನ ಅವಮಾನಿಸುವಂತದ್ದು, ಯಾವುದೋ ಜಾತಿನ ಹೀಗಳೆಯುವಂಥದ್ದು, ಇನ್ಯಾರೋ ನಮ್ಗೆ ಅನ್ಯಾಯ ಮಾಡ್ಬಿಟ್ಟಿದಾರೋ ಏನಿಲ್ಲ. ನಮ್ಮವರು ಕುಲರು ಮಾಡ್ತಾರೆ, ಯಾರೋ ಅನ್ಯಾಯ ಮಾಡ್ಬಿಟ್ಟಿದ್ದಾರೆ, ಅನ್ಯಾಯ ಅಲ್ಲ, ನಮ್ಮ ಅಸಹಾಯಕತೆಯಿಂದ ನಮಗ್ ಬರ್ಬೇಕಾಗಿರೋ ಪಾಲನ್ನ ನಾವು ಕಳ್ಕೊಂಡ್ಬಿಟ್ಟಿದೀವಿ. ಈಗ ಅಸಹಾಯಕತೆ ಇಲ್ಲ. ಒಂದ್ ಹಾಡೆ ಒಂದ್ ಹಾಡಿತ್ತು ಮುಂಚೆ ನಮ್ದು, ಯಾವ್ದದು? ಮಾದಿಗಣ್ಣವೋ ಮಾದಿಗಣ್ಣವೋ ಹೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕದೆ ಹೇಳೋ ಮಾದಿಗಣ್ಣ ಅಂತ ಮಾತಾಡು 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 ಅಂತ ಕೇಳ್ತಿದ್ರು ಆ ಹಾಡಲ್ಲಿ. ಈಗ ನಾವು ಮಾತಾಡ್ತಾ ಇದ್ದೀವಲ್ಲ, ಏನ್ರಿ ಹಿಂಗ್ ಮಾತಾಡ್ತಾರೆ, ಯಾವನ್ ಕಲ್ಸ್ತಾನೆ ಇವ್ರು ಮಾತು ಅಂತಾರೆ. ಈಗ ಮಾತಾಡ್ಬೇಡಪ್ಪ ಸುಮ್ನಿರು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟವ್ರೆ. ಕಾಲಚಕ್ರ ಹಿಂಗ್ ಉರುಳಿಸ್ಬಿಟ್ಟಿದೀವಿ, ಹಂಗೆ ಹಿಂಗಿದ್ದಿದ್ ಕಾಲಚಕ್ರ ಹಿಂಗ್ ಉರುಳಿಸ್ಬಿಟ್ಟಿದೀವಿ. ಮಾತಾಡು ಮಾತಾಡು ಅಂತ ಹೇಳ್ತಿದ್ದವರು ಸುಮ್ನಿರಪ್ಪ ಅನ್ನೋ ಮಟ್ಟಕ್ಕೆ ಬಂದವ್ರೆ. ಯಾಕಂದ್ರೆ ನಮ್ಮ ಮಾತಿನ ಶಕ್ತಿಯನ್ನ ತಡೆಯೋದಕ್ಕೆ ಯಾವನಿಗೂ ತಾಕತ್ತಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗೆ ಈ ವೇದಿಕೆ ಮೇಲೆ ನಿಂತ್ಕೊಂಡು ಅರ್ಕಲ್ವಾಡಿಯಿಂದ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ತಾವೆಲ್ಲ ಮರುಳಾಗ್ಬಿಟ್ಟಿದ್ದೀರಿ ನಿನ್ನೆ ಅವ್ರ ಭಾಷಣಕ್ಕೆ. ಏನಂತ ಹೇಳಿದಾರೆ?
ನೋಡಿ, ನನ್ನ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ವೇದಿಕೆ ಮೇಲೆ ಕೂರಿಸ್ಕೊಂಡು ಸಿಂಗ್ಯುಲರ್ ಆಗಿ ಮಾತಾಡ್ತಾನೆ ದುರಾಂಕಾರಿ ಸಿದ್ದರಾಮಯ್ಯ. ಏ ಆಂಜನೇಯ, ಏನ್ ಏ ಆಂಜನೇಯ ಅಂದ್ರೆ ನಿಮ್ ಮನೆ ಕರೆದು ಊಟ ಇಕ್ವಾಗ ಅನ್ನು ಏ ಆಂಜನೇಯ ಅಂತ. ಆದ್ರೆ ಅವರು ಸಮಸ್ತ ಮಾದಿಗರ ಒಂದು ಸ್ವಾಭಿಮಾನಿ ನಾಯಕ, ಅವ್ರನ್ನ ವೇದಿಕೆ ಮೇಲೆ ಗೌರವದಿಂದ ಮಾತಾಡ್ಬೇಕು. ಒಬ್ಬ ಆಂಜನೇಯನಿಗೆ ನೀವು ವೇದಿಕೆ ಮೇಲೆ ಗೌರವ ಕೊಡ್ತಾ ಇದ್ದೀರಿ ಅಂದ್ರೆ ಅದು ಸಮುದಾಯಕ್ಕೆ ಕೊಡುವಂತ ಗೌರವ. ಒಂದು ಸಮುದಾಯದ ಮುಖಂಡನಿಗೆ ನೀವು ಮರ್ಯಾದೆ ಕೊಡೋದಿಲ್ಲ ಅಂತಂದ್ರೆ ನೀನೆಂತ ನಾಲಾಯಕ ಮುಖ್ಯಮಂತ್ರಿ, ನೀನು ನಾಲಾಯಕ ಮುಖ್ಯಮಂತ್ರಿ. ಅದೇ ಮುಖ್ಯಮಂತ್ರಿ ಅದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬ ದಲಿತ ಮಹಿಳೆ ಈ ದೇಶದ ಅವಳು ಯಾರ್ರಿ ಅಂತ ಮಾತಾಡ್ತಾರೆ. ಒಬ್ಬ ಡಿ ಸಿಗೆ ಏ ಅವಳು ಯಾರ್ರಿ ಅಂತ ಮಾತಾಡ್ತಾರೆ. ಒಬ್ಬ ಎಸ್ ಪಿಗೆ ಏ ಅವಳು ಬಂದ್ಲೇನ್ರಿ ಅಂತ ಮಾತಾಡ್ತಾರೆ. ಸೋನಿಯಾ ಗಾಂಧಿ ಕೇಳಿ ನೋಡೋಣ, ನೀನ್ ತಾಕತ್ತಿದ್ರೆ ಸೋನಿಯಾ ಗಾಂಧಿ ಅವಳು ಬಂದ್ಲೇನು ಅಂತ ಕೇಳಿ ನೋಡೋಣ. ಯಾಕೆ ಹೆಣ್ಣು ಅದು ಬೇರೆ ಹೆಣ್ಣು, ಇದು ಬೇರೆ ಹೆಣ್ಣ, ನಿನ್ನ ತಾಯಿ ಒಂದು ಹೆಣ್ಣ ಬೇರೆ ಹೆಣ್ಣ. ಮತ್ತೆ ಸಮುದಾಯದ ಎಲ್ಲ ನಾಯಕರುಗಳಿಗೆ ಏ ಹೋಗೋ, ಏ ಬಾರೋ, ಲೇ ಅವನು ಇವನು, ರಾಹುಲ್ ಗಾಂಧಿಗನ್ನು ಬಾರೋ ಅಂತ ತಾಕತ್ತಿದ್ಯಾ? ಸ್ಥಾನಕ್ಕೆ ಗೌರವ ಅದು. ಆ ಸ್ಥಾನಕ್ಕೆ ನಾವು ಹೋಗ್ಬೇಕಾಗಿತ್ತು ಅಂತಂದ್ರೆ ಇವತ್ತು ನಮ್ಗೆ ಒಳ ಮೀಸಲಾತಿ ಬೇಕು. ನಿನ್ನೆ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಿದ್ದಾರೆ, ಏ ಆಂಜನೇಯ, ನಾವು ಯಾವುದೇ ಏನೋ ಪ್ರಮೋಷನ್ಗಳನ್ನ ಕೊಡ್ತಾ ಇಲ್ಲ, ಪ್ರಮೋಷನ್ಗಳನ್ನೆಲ್ಲ ಸ್ಟಾಪ್ ಮಾಡಿದೀವಿ ಅಂತ. ಈಗ ಈಗ ಬಂದ ಸುದ್ದಿ, ನನಗೆ ಕ್ಷಣ ಕ್ಷಣದ ಮಾಹಿತಿ ತಗೋತಾ ಇದ್ದೀನಿ ಸರ್ಕಾರದ್ದು. ಡಿ ಪಿ ಎ ಆರ್ ಈ ಇಲಾಖೆ ಮುಖ್ಯಮಂತ್ರಿಗಳ ಅಧೀನದಲ್ಲಿ ಬರುವಂತಹ ಇಲಾಖೆ. ನಾಳೆ ಬೆಳಿಗ್ಗೆ ಒಂದು ಗಂಟೆಗೆ ಮೂವತ್ತ ಎರಡು ಜನಕ್ಕೆ ಪ್ರಮೋಷನ್ ಕೊಡೋಕೆ, ಹೈಯರ್ ಪೋಸ್ಟ್, ತುಂಬಾ ಹೈಯರ್ ಪೋಸ್ಟ್ ಅವು, ಮೂವತ್ತೆರಡು ಜನಕ್ಕೆ ಪ್ರಮೋಷನ್ ಕೊಡೋದಕ್ಕೆ ನಾಳೆ ಬೆಳಗ್ಗೆ ಒಂದು ಗಂಟೆಗೆ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಹಾಗಾದ್ರೆ ನಿನ್ನೆ ಮಾತಾಡ್ದವನಪ್ಪ ಯಾರು, ಇವತ್ತು ಆರ್ಡರ್ ಮಾಡ್ದವನಪ್ಪ ಯಾರು? ಇಬ್ರು ಬೇರೆ ಬೇರೆ ಅಪ್ತಿರೋರ? ಒಬ್ರಿದ್ರೆ ಒಂದೇ ಮಾತಾಡ್ಬೇಕು. ಯಾಕೆ ಒಂದೇ ಮಾತಾಡಲ್ಲ? ನಾನೇನಾದ್ರೂ ಮಾತಾಡಿದ್ರೆ ಕೆಟ್ಟದಾಗ ಮಾತಾಡ್ತಾನೆ, ಏನೋ ಬಹಳ ಜಬರ್ದಸ್ತಾಗಿ ಮಾತಾಡ್ತಾನೆ, ಮತ್ತೆ ಏನೋ ಅವಮಾನ ಮಾಡಿ ಮಾತಾಡ್ತಾನೆ. ನೀವು ನೆಟ್ಟಿಗೆ ನಡ್ಕೊಳ್ರಿ, ನೀವು ನೆಟ್ಟಿಗೆ ನಡ್ಕೊಳ್ರಿ, ಒಂದೇ ನಾಲ್ಗೆ ಅನ್ನ ತಿಂತಾ ಇರೋರ್ ತರ ನಡ್ಕೊಳ್ರಿ, ನಾವು ಕೂಡ ಗೌರವದಿಂದ ಮಾತಾಡ್ತೀವಿ. ನೀವು ಸಗಣಿ ತಿರೋರ್ ತರ ನಡ್ಕೊಂಡ್ರೆ ಬೂಟ್ ತೆಗ್ದು ತಲೆ ಮೇಲೆ ನಿಂತೀವಿ. ದುರಾಂಕಾರನೇ ಅಂತ ಅನ್ಕೊಳ್ಳಿ. ಮೂವತ್ತೈದು ವರ್ಷ ಸತ್ತಿದೀವಲ್ಲ ನಾವು, ಮೂವತ್ತೈದು ವರ್ಷ ಬದುಕುಗಳು ಹಾಳಾಗೋಗಿದ್ದಾವೆ, ಎಷ್ಟು ಜನರ ಜೀವನ ಹಾಳಾಗೋಗಿದೆ, ಎಷ್ಟು ಫ್ಯಾಮಿಲಿಗಳು ಬೀದಿಗೆ ಬಂದಿದ್ದಾವೆ. ಇಷ್ಟೆಲ್ಲ ಮಾಡಿ ಮೂವತ್ತೈದು ವರ್ಷ ಹೋರಾಟ ಮಾಡಿ ಒಳ ಮೀಸಲಾತಿ ಎರಡು ತಿಂಗಳು ತರ್ತೀನಿ ಅಂತ ಹೇಳಿ ಎಲ್ಲ ಹೈಯರ್ ಪೋಸ್ಟ್ಗಳನ್ನ ಪ್ರಮೋಷನ್ ಮೂಲಕ ತುಂಬ ಬಿಟ್ರೆ ಆಮೇಲೆ ಚಿಪ್ಪಿಟ್ಕೊಂಡು ಹೋಗ್ಬೇಕಾ ನನ್ನ ಸಮುದಾಯದ ನೌಕರರು? ಅವ್ರ ಮನೆ ಬಂದೆ ನಿನ್ನೆ, ಪಾಪ ನನಗೆ ಬಹಳ ದುಃಖ ಆಗತ್ತೆ. ಒಬ್ಬ ಅಫಿಷಿಯಲ್ ಫೋನ್ ಮಾಡಿ ಅಳೋ ತರ ಮಾತಾಡ್ತಾರೆ, ಕಣ್ಣಲ್ಲಿ ನೀರಾಗ್ತಾರೆ. ಸರ್ ಪ್ರಮೋಷನ್ ಕೊಡ್ತಾ ಇದ್ದಾರೆ ಸರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ, ನಾನು ಮಾದಿಗ ಅನ್ನೋ ಕಾರಣಕ್ಕೆ ನನ್ನನ್ನು ತಡಿತಾ ಇದ್ದಾರೆ, ನನ್ನ ಕೆಳಗಡೆ ಇರೋ ನಾಲ್ಕು ಜನ ಮೇಲ್ಗಡೆ ಹೋಗ್ತಾ ಇದ್ದಾರೆ, ನಾನು ನಾಳೆ ದಿವಸ ಹೋಗಿ ಸರ್ ಅಂತ ನಿಂತ್ಕೊಬೇಕಾ ಸರ್ ಅವ್ರ ಮುಂದೆ, ನಾನು ನನ್ನ ಗೌರವನ ಇದು, ನಾನು ರಾಜೀನಾಮೆ ಕೊಡ್ಲಾ ಅಂತ ಕೇಳ್ತಾರೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ಈ ಮಾದಿಗ ಸಮುದಾಯದ ನೌಕರನ್ನ ತಗೊಂಡು ಇಡ್ತಾ ಇದ್ದಾರೆ ಅಂತಂದ್ರೆ ಇವ್ರು ಎಂತ ಪಿಶಾಚಿಗಳಿರ್ಬೇಕು, ಇವ್ರು ಎಂತ ದುಷ್ಟರು ಇರ್ಬೇಕು, ಇವ್ರದ್ದು ಎಂತ ದ್ರೋಹ ಇರ್ಬೇಕು, ಇವ್ರು ಎಂತ ವಂಚಕರು ಇವ್ರು. ಇದಕ್ಕೆಲ್ಲ ಯಾರ ಕಾರಣ? ನೇರ ನೇರವಾಗಿ ಮಾತಾಡ್ಬೇಕು, ಮುಚ್ಚುವುದೇನೋದೇ ಇರ್ಕೊಡ್ದು ನಮ್ಮ ಹತ್ರ. ಇದಕ್ಕೆಲ್ಲ ಕಾರಣ ಎಚ್ ಸಿ ಮಹದೇವಪ್ಪ, ಇದಕ್ಕೆಲ್ಲ ಕಾರಣ ಪರಮೇಶ್ವರ್, ಇದಕ್ಕೆಲ್ಲ ಕಾರಣ ಪ್ರಿಯಾಂಕ ಖರ್ಗೆ. ಇವ್ರುಗಳು ಈ ಎಲ್ಲ ಪ್ರಮೋಷನ್ಗಳನ್ನ ಆಗ್ಬಿಡ್ಲಿ, ಪ್ರಮೋಷನ್ ಮೂಲಕ ತುಂಬಿಬಿಟ್ಟು ಅವ್ರಿಗೆ ಚಿಪ್ಪು ಬಿಸಾಕೋಣ ಮಾದಿಗ ಸಮುದಾಯದ ಆಫೀಸರ್ಸ್ಗೆ ಅಂತ ಕೂತಿದ್ದಾರೆ. ಅದೇ ರೀತಿ ಹೊಸ ನೇಮಕಾತಿಗಳನ್ನು ಶುರು ಮಾಡ್ಬಿಟ್ಟಿದ್ವಿ. ನಮ್ಮ ಪಾದಯಾತ್ರೆ ಮೂಲಕ ಅದನ್ನ ತಡೆದ್ವಿ. ನಮ್ಮ ಹೋರಾಟಕ್ಕೆ ಸಿಕ್ಕಂತ ಮೊದಲನೇ ಗೆಲುವುದು.
ಎಲ್ಲ ಒಳ ಮೀಸಲಾತಿ ಜಾರಿ ಆಗೋದ್ ಮುಂಚೆ ಇರುವಂತಹ ಮೂವತ್ತಾರು ಸಾವಿರ ಪೋಸ್ಟ್ ತುಂಬಿ ತುಳುಕ್ಸ್ಬಿಡೋಣ, ಎಲ್ಲ ಆಗೋಗ್ಬಿಡ್ಲಿ, ಆಮೇಲೆ ಇವ್ರಿಗೆ ಏನು ಗತಿ ಇರಬಾರ್ದು ಅಂತ ನಾವು ಒಂದೇ ವಾರ್ನಿಂಗ್ ಕೊಟ್ವಿ. ನೀವೇನಾದ್ರೂ ಒಳ ಮೀಸಲಾತಿ ಜಾರಿ ಇಲ್ಲದೆ ನೇಮಕಾತಿಗಳನ್ನ, ಹೊಸ ನೇಮಕಾತಿಗಳನ್ನ ನೀವೇನಾದ್ರೂ ಫಿಲಪ್ ಮಾಡಕ್ ಹೋದ್ರೆ ನಿಮ್ಮ ಮನೆಗೆ ನುಗ್ಗಿ ಬೂಟಲ್ಲಿ ಹೊಡಿತೀವಿ ಅಂತ ಹೇಳಿದ್ವಿ ನಾವು. ಯಾರಿಗೆ ಹೇಳಿದ್ದು? ಅವ್ರಿಗೆ ಮಾತ್ರ ಅಲ್ಲ, ನನ್ನದೇ ಸಮುದಾಯದ ಮಾದಿಗ ಸಮುದಾಯದ ಕೆ ಎಚ್ ಮುನಿಯಪ್ಪನಿಗೂ ಇದೇ ಮಾತು ಹೇಳಿದ್ದು, ಆರ್ ಬಿ ತಿಮ್ಮಾಪುರ್ಗೂ ಇದೇ ಮಾತು ಹೇಳಿದ್ದು. ಏ ಅಯೋಗ್ಯರ ಸಚಿವರಾಗಿ ನೀವ್ ಯಾಕೆ ಅಲ್ಲಿದ್ದೀರಿ? ಅಲ್ಲಿ ಆಗ್ತಾ ಇರೋ ಅನ್ಯಾಯ ನಿಮ್ ಕೈಲಿ ತಡೆಯಕ್ಕಾಗಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನೀನ್ ಆರ್ ಬಿ ತಿಮ್ಮಾಪುರ ಎಂಡ ಕುಡಿಯಕ್ ಲಾಯಕು, ನೀನ್ ರೇಷನ್ ಅಂಗಡಿ ಡಿಪಾರ್ಟ್ಮೆಂಟ್ ಇಡಕ್ ಲಾಯಕು ಕೆ ಎಚ್ ಮುನಿಯಪ್ಪ, ಹೋಗ ಮನೆಗೆ. ನಿಮ್ಗೇನಾದ್ರೂ ತಾಕತ್ತಿದ್ರೆ ನೀವು ಅಪ್ಪ ಇದೇ ಮಾತು ಹೇಳಿದ್ದೀನಿ, ತಪ್ಪ ಗೊತ್ತು ಸರಿ ಗೊತ್ತಿಲ್ಲ, ಯಾಕೆಂದ್ರೆ ನನ್ನ ಸಮುದಾಯದ ನೌಕರರು ಮತ್ತೆ ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿ ಇಟ್ಕೊಂಡು ಆ ಕೋಪ ನಂದು, ದ್ವೇಷ ಅಲ್ಲ ಅದು ಕೋಪ. ನಿಮ್ಮ ಅಪ್ಪನ ಗುಟ್ಟಿದ ಮಕ್ಕಳಾದ್ರೆ ನೀವು ಆ ಪೋಸ್ಟ್ ಎಲ್ಲ ಫಿಲಪ್ ಮಾಡಿ ರೋಡ್ ಬರ್ರಿ, ಮಕ್ಕಳ ನೋಡೇ ಬಿಡ್ತೀನಿ ಅಂತ ಹೇಳಿದ್ವಿ. ಸ್ಟಾಪ್ ಮಾಡೋದು. ಇಲ್ಲಿ ಆಚೆ ನಾವ್ ಇಷ್ಟು ಮಾತನ್ನು ಮಾತಾಡ್ತೀವಿ, ಕೆಲ್ಸ ಆಗತ್ತೆ. ಒಳಗಡೆ ಸಚಿವರಾಗಿದ್ಕೊಂಡು ಆ ಇಬ್ರು ಮಾತಾಡಲ್ಲ ಅಂತಂದ್ರೆ ಏನ್ ಬಂದಿದೆ ಅವ್ರಿಗೆ ರೋಗ? ಅವ್ರ ಮನೆಗೆ ಮೆಟ್ಲನ್ನ ಪಾರ್ಸಲ್ ಮಾಡಿ, ಕೊರಿಯರ್ ಮಾಡಿ, ನೀವು ಇದನ್ನ ಇಟ್ಕೊಂಡ್ರೆ ನನ್ನ ಮಕ್ಕಳ, ನೀವು ಇದನ್ನು ಇದು ನಿಮ್ಗೆ ಗಿಫ್ಟ್ ಅಂತ ಅಂತ ಪರಿಸ್ಥಿತಿ ಬಂದಿದೆ ನಮ್ಗೆ. ಎಜುಕೇಶನ್ ನಿನ್ನೆ K S R T C department ಮೂವತ್ತೈದು ಮೂವತ್ತೇಳು ತುಂಬ ಬಿಟ್ರು, ನಿನ್ನೆ ಪ್ರಮೋಷನ್ ಕೊಟ್ಬಿಟ್ರು. ಎಜುಕೇಶನ್ ಡಿಪಾರ್ಟ್ಮೆಂಟ್, ತೋಟಗಾರಿಕೆ ಇಲಾಖೆ, ಆರೋಗ್ಯ ಇಲಾಖೆ, ಬಿ ಎಂ ಟಿ ಸಿ, ಇವತ್ತು ಡಿ ಪಿ ಆರ್, ಹಿಂಗೆ ತುಂಬ ಬಿಟ್ರೆ ಆಮೇಲೆ ಎಲ್ಲ ಹೋಗ್ಬೇಕು ನಾವು. ಈ ಅನ್ಯಾಯ ಇಲ್ಲಿರುವಂತ ಎಲ್ಲ ನೌಕರಿಗೂ ಅರ್ಥ ಆಗ್ಲಿ, ಪ್ರತಿಯೊಬ್ಬ ನೌಕರನಿಗೂ ಎಚ್ಚರಿಸಿ. ಈ ರೀತಿಯಾಗಿ ಅನಧಿಕೃತವಾಗಿ ಪರ್ಮಿಷನ್ ಏನೋ ಪ್ರಮೋಷನ್ ತಗೊಂಡು ಬರುವಂತವ್ರಿಗೆ ನೀವು ಚೀಮಾರಿ ಹಾಕಿ, ಸಾಮಾಜಿಕ ನ್ಯಾಯದ ಪರಿಜ್ಞಾನ ಆಯ್ತಾ ನಿಮ್ಗೆ ಅಂತ ಕೇಳ್ರಿ. ಟೀಚರ್ಸ್ ಪ್ರಮೋಷನ್ ಆಗಿ ಬರ್ತಾರಲ್ಲ ಅವ್ರಿಗೆ ಕೇಳಿ, ಈ ರೀತಿ ನಮ್ಮ ಹೊಟ್ಟೆ ಮೇಲೆ ಮೇಲೆ ಹೊಡೆದು ನೀವು ಪ್ರಮೋಷನ್ ತಗೊಂಡ್ ಬರ್ತಿದಾರಲ್ಲ, ಮಕ್ಳಿಗೆ ಪಾಠ ಮಾಡೋದಕ್ಕೆ ನಿಮ್ಗೆ ಏನ್ರೋ ಯೋಗ್ಯತೆ ಇದೆ ಅಂತ ಕೇಳಿ ಟೀಚರ್ಸ್ಗೆ. ಆರೋಗ್ಯ ಇಲಾಖೆಯವ್ರು ಕೇಳಿ, ಬೇರೆಯವ್ರ ಜೀವ ಕಾಪಾಡ್ತೀವಿ ಅಂತ ಬರ್ತಾ ಇದೀರಿ ನೀವು ಪ್ರಮೋಷನ್ ತಗೊಂಡು, ನಮ್ಮ ನಮ್ಮನ್ನ ಕೊಂದು ಬರ್ತಾ ಇದ್ರಲ್ಲ, ನಮ್ಮ ರಕ್ತ ಕುಡಿದು ಬರ್ತಾ ಇದ್ರಲ್ಲ, ನಿಮ್ಗೆ ಏನ್ರೋ ಯೋಗ್ಯತೆ ಇದೆ ಈ ಈ ಜೀವಗಳು ಉಳಿಸೋದಕ್ಕೆ ಅಂತ ಕೇಳ್ರಿ. ಸರ್ವೆ ಇಲಾಖೆಯವರು ಮತ್ತೆ ರೆವಿನ್ಯೂ ಇಲಾಖೆಯವರು ಅವ್ರಿಗೆಲ್ಲ ಕೇಳಿ, ಜನಸೇವೆ ಮಾಡ್ತೀವಿ ಅಂತ ಬರ್ತಿರಲ್ಲ, ನಮ್ ತಲೆ ಮೇಲೆ ಪಾದದ ಮೇಲೆ ಇಟ್ಬಿಟ್ಟು ಏನ್ ಜನಸೇವೆ ಮಾಡ್ತೀರಾ ನೀವು ಅಂತ ಕೇಳ್ರಿ. ಈ ಸರ್ಕಾರದ ಮುಖ್ಯಮಂತ್ರಿಗೆ, ಎಚ್ ಸಿ ಮಹದೇವಪ್ಪನಿಗೆ, ಖರ್ಗೆಗೆ, ಪರಮೇಶ್ವರ್ಗೆ, ಮತ್ತೆ ಅಸಹಾಯಕರಾಗಿರುವಂತಹ ಅಯೋಗ್ಯರು ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ್ಗೆ ಕೇಳಿ, ನೀವೆಲ್ಲ ಮನುಷ್ಯರ ಅಂತ. ತನ್ನ ಅಳಿಯನಿಗೆ ಕೋಲಾರದ ಎಂ ಪಿ ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ನಾಟಕ ಆಡಿದ ಕೆ ಎಚ್ ಮುನಿಯಪ್ಪ. ನಲವತ್ತು ಲಕ್ಷ ಜನರ ಭವಿಷ್ಯ, ಸಾವಿರಾರು ಜನರ ವಿದ್ಯಾರ್ಥಿಗಳ ಭವಿಷ್ಯ, ಅದಕ್ಕೋಸ್ಕರ ರಾಜೀನಾಮೆ ಕೊಡೋಕಂತ ಹೇಳಕ್ ಆಗಲ್ವಾ? ನನ್ನಂತನಾಗಿದ್ದರೆ ಎಡಗಲಲ್ಲಿ ಹಿಂಗ್ ಬಿಸಾಕ್ ಆಚೆ ಬರ್ತಾ ಇದ್ದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗ್ ಬಂದ್ರು ಆಚೆಗೆ? ಮಹಿಳೆಯರಿಗೆ ಅಧಿಕಾರ ಕೊಡಲ್ಲ ಅಂದಿದ್ದಕ್ಕೆ, ಮಹಿಳೆಯರಿಗೆ ಅಧಿಕಾರ ಕೊಡಲ್ಲ ಅಂದಿದ್ದಕ್ಕೆ ರಾಜೀನಾಮೆ ಬಿಸಾಕ ಆಚೆ ಬಂದ್ರು. ಅವ್ರ ಹೆಸರು ಹೇಳ್ಕತ್ತೀರಾ, ಅವ್ರ ಜನ್ಮದಿನಾಚರಣೆಗಳನ್ನ ಆಚರಣೆ ಮಾಡ್ತೀರಾ, ನೀವು ನಾಲಾಯಕಗಳು ಈ ರೀತಿ ಹೋರಾಟ ಮಾಡಕ್ಕಾಗೋದಿಲ್ಲ.
ನಡೀತಾ ಇದೆ, ಬರ್ತಾರೆ.
ಇಂಥ ಪರಿಸ್ಥಿತಿಲಿ ನಾವಿವತ್ತಿದ್ದೀವಿ. ಎಲ್ರಿಗೂ ಕೂಡ ನಮ್ಮ ಕಷ್ಟ ಏನಂತ ಅರ್ಥ ಆಗ್ಬೇಕು. ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೀನಿ, ಜೂನ್ ಒಂಬತ್ತನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನಾಚರಣೆ, ಜೂನ್ ಒಂಬತ್ತನೇ ತಾರೀಕು. ಆ ಒಂಬತ್ತನೇ ತಾರೀಕಿನ ಕಾರ್ಯಕ್ರಮಕ್ಕೆ ನೀವು ಇಡೀ ಊರ್ನವರು, ನಿಮ್ ಮಾದಪ್ಪನ ಜಾತ್ರೆ ಆಗತ್ತಲ್ವ ಇಲ್ಲಿ, ಜುಂಜಪ್ಪನ ಆಗತ್ತಲ್ವ ಇಲ್ಲಿ, ಮಂಡ್ಯ ಸ್ವಾಮಿದೆಲ್ಲ ಮಾಡ್ತೀರಲ್ವಾ, ಮನೆ ಮನೆಯವರು ಓದ್ತಿರ್ತಾನೆ. ಯಾರಾದ್ರೂ ತಪ್ಸ್ಕತ್ತೀರಾ? ತಪ್ಸ್ಕೊಳ್ಳೋರು ಕೈ ಎತ್ತಿ, ತಪ್ಸ್ಕೊಳ್ಳೋರು ತಪ್ಪಿಸ್ಕೊಳ್ಳೋರು ಕೈ ಎತ್ತಿ.
ಹೋಗಲ್ವಾ ಜಾತ್ರೆಗೆ ನೀವು? ನೀವು ಹೋದ್ರೆ ಗೊ- ಹೋಗ್ತಿದ್ರೆ ಗೊತ್ತಲ್ಲ ಮಾದಪ್ಪ ಹಿಂಗ್ ಶಾಪ ಆಗ್ತದೆ. ಹೋಗ್ತೀರಲ್ವಾ, ಅಯ್ಯ ಮಾದಪ್ಪ ನಿನ್ ಕೃಪೆ ಇರ್ಲಿ ಅಂತ. ಹಂಗೆ ಅಲ್ಲಿ ಹೋದ್ರೆ ನಿಮ್ಗೆ ಪುಣ್ಯ ಬರ್ತದೆ ಅಂತ ಹೋಗ್ತೀರಿ. ಆದ್ರೆ ನೀವು ಬೆಂಗಳೂರಿಗೆ ಬಂದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ರಿಸರ್ವೇಶನ್ ಸಿಗ್ತದೆ. ಬೆಂಗಳೂರಿಗೆ ಬಂದ್ರೆ ಬೆಂಗಳೂರಲ್ಲಿ ಈ ಸರ್ಕಾರದ ನಯವಂಚಕತನವನ್ನ ಇನ್ನೂ ಹೆಚ್ಚು ನಾನು ಹೇಳ್ತೀನಿ, ಅದನ್ನ ಕೇಳ್ಬೇಕು. ಈ ಸರ್ಕಾರಕ್ಕೆ ಚೀಮಾರಿ ಹಾಕ್ಬೇಕು. ನೀವು Z P T P election ಅನ್ನು ಅನೌನ್ಸ್ ಮಾಡೋದಕ್ಕೆ ಮುಂಚೆ ನಮ್ದು ರಿಸರ್ವೇಶನ್ ಅನ್ನ ಕೊಟ್ಟಿರ್ಬೇಕು. ಕೊಟ್ಟಿಲ್ಲ ಅಂತಂದ್ರೆ ನಿಮ್ Z P T P election ಸಮಾಧಿ ಅನ್ನುವಂತಹ ಎಚ್ಚರಿಕೆಯನ್ನ ಕೊಡ್ಬೇಕು. ಜೂನ್ ಒಂಬತ್ತನೇ ತಾರೀಕು ಎಷ್ಟು ಜನ ಬರ್ತೀರಿ ಹೇಳಿ ಬೆಂಗಳೂರಿಗೆ?
ಎಲ್ಲ ಬತ್ತಿ ಬಿಡಿ, ಸಾಮೂಹಿಕ ಹೋಗೋಣ.
ಇಷ್ಟೇ ಜನನಾ?
ಸಾಮೂಹಿಕ ಕರ್ಕೊ ಬತ್ತಿ ಬಿಡಿ.
ನಿಮ್ ಇಡೀ ಊರೂರೇ ಬರ್ಬೇಕು.
ಆಯ್ತು ಅಣ್ಣಾಜಿ.
ನನ್ ಮೇಲೆ ಪ್ರಮಾಣ ಮಾಡಿ ಬರ್ತೀರಿ ಅಂತ
ಕರ್ಕೊ ಬತ್ತಿ ಅಣ್ಣ.
ನೀವ್ ಯಾರು ಬರ್ಲಿ ಅಂದ್ರೆ ಪ್ರಮಾಣ ಮಾಡಿದ್ರಿ ಏನಾಗ್ತದೆ?
ಕರ್ಕೊ ಬತ್ತಿ.
ಆಯ್ತು, ನಾನ್ ಬೇಕಾ ಬೇಡವಾ ನಿಮ್ ಸಮುದಾಯಕ್ಕೆ? ಬರ್ಬೇಕೆಲ್ರು. ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ, ನೀವು ಕೊಡೋ ಊಟ ಇದೆಯಲ್ಲ ಅದು ನಮ್ಮ ಋಣ. ನೀವು ಕೊಟ್ಟಿದ್ದು ಊಟ ಋಣ. ಆ ಋಣವನ್ನ ಹೊತ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಮ ಋಣವನ್ನ ಈ ಸರ್ಕಾರ ಜೊತೆಲಿ ಹೊಡೆದಾಡಿ ತೀರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ನಮ್ಮೆಲ್ಲ ಪಾದಯಾತ್ರೆಗಳ ತಂಡವಾಗಿ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಜೈ ಭೀಮ್.